ಗ್ಯಾರಂಟಿ ಯೋಜನೆಯಿಂದಾಗಿ ಅಭಿವೃದ್ಧಿಗೆ ಹಣ ನೀಡುತ್ತಿಲ್ಲ ಎಂದು ಸುಳ್ಳು ಹೇಳುತ್ತಿರುವವರಿಗೆ ಬೇಲೂರು ವಿಧಾನಸಭಾ ಕ್ಷೇತ್ರಕ್ಕೆ ನಮ್ಮ ಕಾಂಗ್ರೆಸ್ ಸರ್ಕಾರದ ಕೊಡುಗೆ ಹೆಚ್ಚು ಎಂದು ಮಾಜಿ ಸಚಿವ ಬಿ ಶಿವರಾಂ ವಾಗ್ದಾಳಿ ನಡೆಸಿದರು. ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳಿಂದ ಅಭಿವೃದ್ಧಿ ಕಾರ್ಯಗಳು ನಡೆಯುತ್ತಿಲ್ಲ ಎಂದು ಜನಪ್ರತಿನಿಧಿಗಳು ಸರ್ಕಾರ ವಿರುದ್ಧ ಆರೋಪ ಮಾಡುತ್ತಿರುವುದು ಶುದ್ಧ ಸುಳ್ಳು ಎನ್ನುವುದಕ್ಕೆ ಸಾಕ್ಷಿಯಾಗಿ ನಮ್ಮ ಪ್ರಾಮಾಣಿಕ ಪ್ರಯತ್ನದ ಹಿನ್ನೆಲೆಯಲ್ಲಿ ಕ್ಷೇತ್ರಕ್ಕೆ ನೂರ ಇಪ್ಪತ್ತೇಳು ಪಾಯಿಂಟ್ ಮೂವತ್ತೇಳು ಕೋಟಿ ಅನುದಾನಕ್ಕೆ ಅನುಮೋದನೆ ಸರ್ಕಾರದಿಂದ ದೊರಕಿದ್ದು, ನಮ್ಮ ಪಕ್ಷದ ಬಗ್ಗೆ ಟೀಕೆ ಮಾಡುವವರಿಗೆ ಉತ್ತರ ದೊರಕಿದಂತಾಗಿದೆ ಎಂದು ಮಾಜಿ ಸಚಿವ ಬಿ ಶಿವರಾಂ ಸಾಕ್ಷಿ ಸಮೇತ ತಿರುಗೇಟು ನೀಡಿದರು.
ಪರಿಪೂರ್ಣವಾದಂಥ ಜಾತಕ ಯಾವತ್ತಿಂದ ಪ್ರಾರಂಭ ಮಾಡಿದ್ವಿ, ಎಲ್ಲಿ ಬಂತು, ಯಾವ ಹಂತಕ್ಕೆ ಬಂತು, ಟೆಂಡರ್ ಹಂತಕ್ಕೆ ಬಂತು ಗಂಗೂರು, ಪ್ರತಿಯೊಂದೂ ಹಳೇಬೀಡು ಹಳೇಬೀಡು ಕೂಡ ನೋಡಿ ಈಗ ಹೆಚ್ಚುವರಿ ಟಿ ಸಿ ಮುಂಜೂರಾತಿ ಈಗಾಗಲೇ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಿ ಅದು ಹಿಂದ್ಗಡೆ ನಾಲ್ಕು ತಿಂಗಳಿಂದ ಸುತ್ತಾ ಇದ್ದೀವಿ ಮಂಜೂರಾತಿ. ಈಗ ಹಂತಕ್ಕೆ ಬಂದು ಟೆಂಡರ್ ಆಗಬೇಕು. ಆ ಹೋಬಳಿಗೆ ಹೋದ್ಸರಿ ನಿಮಗೆ
ನೂರ ಇಪ್ಪತ್ತೇಳು ಕೋಟಿ ಏನು ಬೇಲೂರು ಕ್ಷೇತ್ರಕ್ಕೆ ಬಂದಿದೆ, ಅದೆಲ್ಲ ನಿಮ್ಮ ಕೊಡುಗೆನೆ,
ಸರ್ಕಾರದ ಕೊಡುಗೆ,
ಅದು ಸರ್ಕಾರದ ಕೊಡುಗೆ. ಸರ್ಕಾರದಲ್ಲಿ ನೀವು ಕ್ಷೇತ್ರದಲ್ಲಿ ಪ್ರಯತ್ನ ನಿಮ್ಮದು.
ಪ್ರಯತ್ನ ನಮ್ದು. ನಾನು ಹೇಳ್ತಾ ಇರೋದು ಬರೀ ಗ್ಯಾರಂಟಿ ಯೋಜನೆ ಮಾತ್ರ ದುಡ್ಡು ಕೊಡ್ತಾ ಇದ್ದಾರೆ, ಬೇರೆ ಅಭಿವೃದ್ಧಿ ಇಲ್ಲ ಅಂತೇಳಿ ಬಡ್ಕತ್ತಾರಲ್ಲ, ಅವರಿಗೆ ಉತ್ತರ ಬರೀ ಪವರ್ಗೋಸ್ಕರನೇ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ನೂರ ಎಪ್ಪತ್ತು ಕೋಟಿ ನೂರ ಇಪ್ಪತ್ತೇಳು ಕೋಟಿ ರೂಪಾಯಿಗಳನ್ನ ಅನುದಾನವನ್ನು ಮಂಜೂರಾತಿ ಮಾಡಿದೆ, ಅಭಿವೃದ್ಧಿನ ಮುಂದುವರಿಸ್ತಾ ಇದೆ.
ಅದು ನಿಮ್ಮ ಪ್ರಯತ್ನ.
ಪ್ರಯತ್ನ ಯಾರೋ ಒಬ್ರು ಬೇಕಂದ್ರೆ ಸಿದ್ದರಾಮಯ್ಯ ಅಲ್ಲಿಂದ ನೇರವಾಗಿ ಊದಿಸ್ಬಿಡ್ತಾರ, ಕೊಡ್ತಾರಪ್ಪ ಅವರು.
ಅದೇ ಅದೇ
ನೀನ್ ಮಾಡ್ಬೇಕಾದ್ ನಿನ್ ಜವಾಬ್ದಾರಿ. ಎತ್ತಿನೊಳ ಯಾರೇ ಮಾಡಿದಾರೋ ಸಿದ್ದರಾಮಯ್ಯನವರೇ ಮಂಜೂರಾತಿ ಕೊಟ್ಟಿದ್ದು, ಆದ್ರೆ ತಂದಿದ್ದ್ಯಾರು, ತಿರುಗಿದ್ದ್ಯಾರು, ಫೈಲ್ ಹಿಂದ್ಗಡೆ ಹೋಗಿದ್ದ್ಯಾರು, ಅಲೋಕೇಶನ್ ಕೊಡಿಸಿದ್ದ್ಯಾರು?
ಹೌದು.
ನೆನ್ಕೋಬೇಕಾ ಇವತ್ತು ಸಿದ್ದರಾಮಯ್ಯ ಸೈನಿ ಮುಂಚೆ ಆ ಸೆಕ್ರೆಟರಿ ಇದ್ದಲ್ಲ ಅವರು, ನಮ್ಮ ಹಾಸನದಲ್ಲಿ ಡಿ ಸಿ ಆಗಿ, ಟು ರಿಮೆಂಬರ್ ಫೈಲ್ ಹಿಡ್ಕೊಂಡು ಹೆಂಗಿದೆ ಅಂದರೆ ಬೇಸಿಕ್ ನೀಡ್ಗೆ ಇಷ್ಟು ಆದ್ಯತೆ ಸಿಕ್ಕಿದೆ ಅಂದಮೇಲೆ ಬೇರೆದಕ್ಕಿಂತ ಎಷ್ಟು ಸಿಕ್ಕಿರುತ್ತೆ ಅರ್ಥ ಆಗತ್ತಾ?
ಏನು ಮಾಡಿಲ್ಲ.
See, whether you accept it or not, is it not a basic need of a man, including farmer and everybody? ಎಲ್ಲ ಕುಟುಂಬ, ಯಾವುದೇ ವೃತ್ತಿ ಇರಲಿ, power is most important. When you have not given priority to that ಅಂದರೆ ಇನ್ನು ಬೇರೆದಕ್ಕೇನು ಆದ್ಯತೆ ಸಿಕ್ಕಿರುತ್ತೆ? ಹತ್ತು ಲಕ್ಷ, ಇಪ್ಪತ್ತು ಲಕ್ಷ, ಎರಡು ಕೋಟಿ ರೋಡ್ ರೋಡ್ ಅಲ್ಲ ರೀ ಇವತ್ತು. ಅವೇನಾಗುತ್ತೆ ಅಂದರೆ ಸವಿತವೆ ಹೋಗುತ್ತೆ ಬರುತ್ತೆ, ಸವಿತೆ ಹೋಗುತ್ತೆ ಬರುತ್ತೆ, ಅದು ಮಾಡಲೇಬೇಕು. ಅದು ಒಂದು ಸಾರಿ ಒಂದು ಪವರ್ ಸ್ಟೇಷನ್ ಕ್ರಿಯೇಟ್ ಮಾಡಿದರೆ it is an eternal voice. Do you agree?
ಒಪ್ಕೋತೀರಾ? ಒಂದು ಕಾಂಕ್ರೀಟ್ ರೋಡ್ ಮಾಡಿದ್ರೆ ಇಪ್ಪತ್ತು ವರ್ಷ ಇರಕ್ಕಲ್ಲ ಅಂದ್ರೆ ಈಗಿನ ಕಾಂಕ್ರೀಟ್ ರೋಡ್ ಎರಡೇ ವರ್ಷ ಈ ಗುಣಮಟ್ಟಕ್ಕೆ. ಅದ್ರೊಂದು ಪವರ್ ಸ್ಟೇಷನ್ not so.
Commission ಎಲ್ಲ ಬರ್ಬೇಕಲ್ಲ ಸರ್.
ಅನಧಿಕೃತ ಸಕ್ರಮೀಕರಣ ಪೈಲಟ್ ಸ್ಕೀಮ್ ಗಣಸಿ ಕ್ಷೇತ್ರಕ್ಕೆ ಮಾಡಿಸಿ ಹನ್ನೆರಡು ಸಾವಿರ ಬಾವಿ ಅನಧಿಕೃತ ಬಾವಿಗಳನ್ನು ಸಕ್ರಮೀಕರಣ ಮಾಡೋದ್ರ ಮೂಲಕ ವಿದ್ಯುತ್ ಶಕ್ತಿ ಅಂದ್ರೆ ಏನು, ರೈತರಿಗೆ ಯಾವ ಪ್ರಮಾಣದಲ್ಲಿ ಬೇಕಾಗುತ್ತೆ, ಜನಸಾಮಾನ್ಯರಿಗೆ ಯಾವ ಪ್ರಮಾಣದಲ್ಲಿ ಬೇಕಾಗುತ್ತೆ, ಎಷ್ಟು ಕಿಲೋವ್ಯಾಟ್ಗಳು ಬೇಕಾಗುತ್ತೆ, ಯಾವ ರೀತಿ ಅದನ್ನು ಪರಿಹರಿಸ್ಲಿಕ್ಕೆ ಸಾಧ್ಯತೆ ಇದೆ ಅನ್ನೋದನ್ನು ಅರಿತು ಕೆಲಸವನ್ನ ಮಾಡಿ ಬಂದದ್ದು. ಅದೇ ಗಣಸಿ ಕ್ಷೇತ್ರಕ್ಕೂ ಬೇಲೂರು ಕ್ಷೇತ್ರಕ್ಕೂ ಹೋಲಿಸಿ ನೋಡಿದ್ರೆ ಅಜಗಜಾಂತರವಾದಂಥ ವ್ಯತ್ಯಾಸ ಇದನ್ನ ನಾನು ನೋಡ್ತಾ ಇದ್ದೆ. ಬಹಳ ಕಡೆ ಸ್ಟೇಷನ್ಗಳೇ ಇಲ್ಲ, ಒಂದೊಂದು ಹೋಬಳಿ ಕೇಂದ್ರದಲ್ಲಿ ಸ್ಟೇಷನ್ ಇಲ್ಲದೆ ಇರ್ತಕ್ಕಂಥದ್ದನ್ನ ನಾನು ನೋಡಿದ್ದು ಈ ಕ್ಷೇತ್ರದಲ್ಲಿ. ಬಿಕ್ಕೋಡಂತ ಒಂದು ಹೋಬಳಿ ಕೇಂದ್ರದಲ್ಲಿ ಇವತ್ತಿನವರೆಗೂ ಒಂದು ಎಂ ಎಸ್ ಎಸ್ ಸ್ಟೇಷನ್ ಇಲ್ಲ ಅಂದ್ರೆ ಎಷ್ಟು ವಿಪರ್ಯಾಸ, ಯಾವ ಪ್ರಮಾಣದ ಅಭಿವೃದ್ಧಿ ಇದ್ದಿರಬಹುದು ಅನ್ನೋದನ್ನ ನೀವು ನಿರೀಕ್ಷೆ ಮಾಡಿ. ಕಸುಬ ಇಷ್ಟು ದೊಡ್ಡ ಪ್ರಮಾಣದಲ್ಲಿದ್ರೂ ಕೂಡ ಬೇಲೂರು ಟೌನ್ ಅನ್ನು ಹೊರತುಪಡಿಸಿದ್ರೆ ಇನ್ನೊಂದು ಎಂ ಎಸ್ ಎಸ್ ಸ್ಟೇಷನ್ ಇಲ್ಲ. ಎದ್ದು ಕಾಣಲ್ಲ ಇದು ಜನಕ್ಕೆ, ಕಾಣಿಸುತ್ತಾ? ಈಗ ಒಂದು ಬೇಲೂರಿಗೆ ನಾವು ಇಷ್ಟು ಟಿ ಸಿ ಹಾಕ್ತಾ ಇದೀವಪ್ಪ, ನೋಡಿ ಇದ್ರ ಒಂದೊಂದು ಇದೆ ಹಾಕ್ತಾ ಇದೀವಪ್ಪ. ಈಗ ಅದು ನಿಮಗೆ ಗೊತ್ತಾಗ್ತದಾ? ಓಹೋ, ಎಲ್ಲ ಮಿಕ್ಸ್ ಆಗುತ್ತೆ. ಮಿಷನ್ನು ಟ್ರಾನ್ಸ್ಫಾರ್ಮರ್ ಕೆಪಾಸಿಟಿ ಯಾವಾಗಿದ್ದು one by six point three, subsequent two by twelve point five. ಈಗ ಅಡಿಷನಲ್ ಆಗ್ತಾ ಇರ್ತಕ್ಕಂಥದ್ದು ಎರಡು ಬೈ ಹನ್ನೆರಡು ಪಾಯಿಂಟ್ ಐದು ಏನಿತ್ತು ಆ ಫೈವ್ ಎಗ್ಮೆಂಟೆ, ಅದಕ್ಕೆ two into twenty M A additional double ಮಾಡ್ತಾ ಇದ್ದೀವಿ. ಎಸ್ಟಿಮೇಟ್ ರೆಡಿ ಇದೆ, ಅಪ್ರೂವಲ್ ಆಗಿದೆ, ಟೆಂಡರ್ ಆಗಿದೆ. ಟೌನ್ ಕಸ್ಬಾಕ್ಕೆ ಈ ಥರ ಡಬ್ಬಲ್ ಮಾ ಪ್ರತಿಯೊಂದು ನೀವು ನೋಡ್ಕೊ. ಹಳೆ ಬೀಡು two of twelve point five, ಅದನ್ನ ಒಂದು ಸೌಲಭ್ಯ ಯಾವುದಾದ್ರೂ ಮನುಷ್ಯನಿಗೆ ಇದ್ರೆ ಅದು ವಿದ್ಯುತ್ ಶಕ್ತಿ. ನಾನು ಒಪ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ಇತ್ತೀಚೆಗೆ ರೈತರು ವಿದ್ಯುತ್ ಶಕ್ತಿ ಬಗ್ಗೆ ಎಷ್ಟು ಭಾವನೆಯನ್ನ ಅನುಭವಿಸ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ನಾವು ಪ್ರತ್ಯಕ್ಷದರ್ಶಿಗಳಾಗಿ ನೀವು ನಾವು ಒಟ್ಟಿಗೆ ಸೇರಿ ನೋಡಿದ್ದೀವಿ, ಹೌದಲ್ವಾ? ಜೊತೆಗೆ ನಾವು ಕೂಡ ಬಹಳ ಸಂದರ್ಭದಲ್ಲಿ ಈ ಕರೆಂಟನ್ನ ತೆಗೆಯೋದ್ರ ಮೂಲಕ ಬಹಳ ಸಮಸ್ಯೆಗಳನ್ನ ಕೊನೆಗೆ ಒಂದೊಂದು ಸಾರಿ ಚಾರ್ಜೇ ಆಗಲ್ಲ ಮೊಬೈಲ್ ಅನ್ನೋ ಸ್ಥಿತಿವರೆಗೂ ತಲುಪಿದೆ. ಇದಕ್ಕೇನಾದ್ರೂ ಒಂದು ಬದಲಿ ವ್ಯವಸ್ಥೆ ಶಾಶ್ವತವಾಗಿ ಆಗಬೇಕು ಅಂತಕ್ಕಂಥ ಬಯಕೆ ನಮ್ಮೆಲ್ಲರದ್ದು ಇದೆ ತಾನೆ, ಹೌದಲ್ವಾ? ಅದಾಗಬೇಕಾದ್ರೆ ಹೆಚ್ಚಿನ ಜವಾಬ್ದಾರಿಯನ್ನ ವಹಿಸ್ತಕ್ಕಂಥ ಕೆಲಸ ರಾಜಕಾರಣಿಗಳಿಂದಲೇ ಆಗಬೇಕು ಅಂತಕ್ಕಂಥದ್ದು ನನ್ನ ಒಂದು ಅಭಿಪ್ರಾಯ. ಅವರು ಹೊರತುಪಡಿಸಿ ಬೇರೆ ಬೇರೆಯವರು ಆಸಕ್ತಿ ತಗೊಂಡು ಮಾಡ್ತಾರೆ ಅಂತಕ್ಕಂಥದ್ದು ನನಗೆ ಅನಿಸಿಲ್ಲ. ಯಾಕೆಂದ್ರೆ ನನ್ನ ನಲವತ್ತು ವರ್ಷದ ರಾಜಕಾರಣದ ಅನುಭವದಲ್ಲಿ ನಾನು ಕೂಡ ಗಣಸಿ ಕ್ಷೇತ್ರವನ್ನು ಪ್ರತಿನಿಧಿಸಿದಂಥ ಸಂದರ್ಭದಲ್ಲಿ ಇದೇ ಒಂದು ಸಿಚುವೇಶನ್ ಅನ್ನು ನೋಡಿ ಎಲ್ಲ ಮೂಲ ಮೂಲೆಗೂ ಎಂ ಎಸ್ ಸ್ಟೇಷನ್ ಅಷ್ಟೇ ಅಲ್ಲ, ಲಿಂಕ್ ಲೈನ್ಗಳನ್ನು ಕೂಡ ಡೆವಲಪ್ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ ಹೇಳೋವರೆಗೂ ಫೀಲ್ಡ್ಗೆ ಸರಿನಾ ಹಾಕಿಸ್ ಪುಣ್ಯಾತ್ಮ ನಾವು ಹೋದ್ ಹೇಳ್ದಂಗೆ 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 ನಾವು ಇನ್ಫಾರ್ಮೇಶನ್ ತರಿಸಿ ಅಲ್ದ ಬೇಲೂರು ತಾಲೂಕಿಗೆ ಇರಲೇ ಇಲ್ಲ, arsikere ಯಿಂದ ಮುಂದಕ್ಕೆ ಇದ್ದಿದ್ದು. ಒಪ್ಕೋತೀರೋ ಇಲ್ವೋ? ಮಾತಾಡೋದೈತ ನೋಡಿದಿರಾ? ಕೇಳಿದ್ರ ನೀವು ಇಲ್ವಾ ಹಂಗಾರೆ ಅಂದ್ರಲ್ಲ. ಇದು ಬಿಟ್ಟರೆ ಎರಡನೇದೇ ನೀರಾವರಿ. ಒಪ್ಕೋತೀರಾ? ರೈತ ಅವನು ಬೆಳಿಬೇಕಾದ್ರೆ ಒಂದು ನೀರಾವರಿ ನೀರು ಕೊಡಿ ಮೂಲಕ, ಇಲ್ಲ ಅಂದ್ರೆ ವಿದ್ಯುತ್ ಶಕ್ತಿ ಕೊಡಿ. ಯಾಕೆಂದ್ರೆ ಬಾವಿನಾರ ಹಾಕೊಂಡು ನೀರು ಎತ್ಕೊತಾನೆ. This was my priority in politics. We had given priority only to this in Gansi. ಯಾವ ಥರ ನೀರಾವರಿ ಬಗ್ಗೆ ಮಾತಾಡೋದು ಕೇಳಿದ್ರೇನ್ರಿ? ರಣಗಟ್ಟೆ ಎಲ್ಲಿ ಬಂತು ಅಂತ ಹೇಳಿದಾರ? ಮಾದಿಹಳ್ಳಿ ಎರಡಲ್ಲಿ ಇದಕ್ಕೆ ಸ್ವಿಚ್ ಆನ್ ಮಾಡಿದ್ರು, ನೀರು ಹೋಯ್ತ ಅಂತ ಹೇಳವ್ರ? ಎತ್ತಿನೊಳೆ ಎಲ್ಲಿ ಬಂದೈತೆ, ಅದ್ರ ಕಾಲುವೆಗಳು ಏನಾಗ್ಯವೆ, ತೂಬುಗಳು ಮುಂಜರಾತೆ ಆಗ್ಯಾವೆ ಅಂತ ಹೇಳವ್ರ? ನೀವು ಕೇಳ್ತಾ ಇದ್ರ ಹಂಗಾರ ಅದು ಒಂದೇ
ಸರಿ, ಒಂದು ಹತ್ತು ನಿಮಿಷ ಮುಗಿದ್ಮೇಲೆ ಬನ್ನಿ.
ಮಾತಾಡ್ಯವ್ರ?
ಸರ್, ನೀವೇ ಹೇಳೋದು.
ರೈತರಿಗೆ ಭೂಮಿ ಯಾವುದು
ಬಿಕ್ಕೋಡು ಬಿಕ್ಕೋಡು.
ಯಾರು ಟೆಂಡರ್ ಹಾಕಕ್ ಬರ್ತಾ ಇಲ್ಲ, ಜಾಗದ ಸಮಸ್ಯೆ ಅಂತ ಹೇಳಿದ್ವಿ.
ಸರ್.
ನಾವು ಹೋದ್ರೆ ಮತ್ತೆ ಜಾಗದ ಸಮಸ್ಯೆ ಮಾಡ್ತಾರೆ, ನಾವು ಟೆಂಡರ್ ತಗೊಂಡು ಮತ್ತೆ ಈಗ ಅಗರದ ಹಂಗೆ ಅರಿಕೆದ ಹಂಗೆ ಆಯಿತು. ಅವ್ನ ಕೆಲಸ ಶುರು ಮಾಡಿ ಸಹಕಾರ ಮಾಡ್ದೇನೆ ಬಿಟ್ಟೋದ, ಬಿಟ್ಟು ಬಿಟ್ಟೋದ್ರು, ಮತ್ತೆ ರೀಟೆಂಡರ್ ಆಯಿತು. ಅದನ್ನ ನೋಡಿ ಇದಕ್ಕೆ ಬರ್ತಾ ಇದೆ. ಯಾಕೆಂದ್ರೆ ಅದು ಕೇಸು ಕೋರ್ಟಲ್ಲಿ ಇದೆ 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 ಅಂತಲೇ ರಿಪೀಟ್ ಆಗ್ತಾ ಇದೆ. ಇದು ನಮ್ಮಂತ ಯಾರು ಬಗೆಹರಿಸ್ಬೇಕು ತಾನೆ? ಹಿಂದಿನಿಂದ ಬಗೆಹರಿಸ್ಲಿಲ್ಲ. ಹಿಂದಿದ್ದವರು ಪಾಪ ಲಿಂಗೇಶ್ವರ್ ದೋಸ್ತೆಯ ಅವರು ಬಗೆಹರಿಸ್ಲಿಲ್ಲ. ಈಗ ಎರಡೂವರೆ ವರ್ಷ ಆಯ್ತು, ಮುತ್ತಿನಂಗೆ ಮಾತಾಡ್ತಾರೆ, ಮಾತ್ರ ಬಗೆಹರಿಸೋಕೆ ಕ್ರಮ ತಗೊಂಡಿಲ್ಲ. ಸಮಗ್ರ ಅಭಿವೃದ್ಧಿ ಬೇಲೂರು, ದೊಡ್ಡ ದೊಡ್ಡ ಭಾಷಣ ಎಲ್ಲಿ? ಆ ಮೈದಾನದಲ್ಲಿ.
ಹೇಳಿ, ವಿದ್ಯುತ್ ಶಕ್ತಿ ಬಗ್ಗೆ ಏನು ಮಾಡಿದೀವಿ ಅಂತ ಹೇಳಿ. Basic need, we call it as basic need. ಇದ್ರ ಬಗ್ಗೆ ಅವ್ರ ಕ್ರಮ ಏನಾಗಿದೆ ಇವತ್ತಿನವರೆಗೂ ಹೇಳಿ. ಹೌದಲ್ವಾ? ಯಾವತ್ತಾರ ಒಂದು ಮಾತು ವಿದ್ಯುತ್ ಶಕ್ತಿ ಬಗ್ಗೆ ಮಾತಾಡ್ರೆ ನೀವು ನನ್ನ ಕ್ಷೇತ್ರದ ಜನ ಮತ್ತು ಮಾಧ್ಯಮ ಮಿತ್ರರು ಕೇಳಿದ್ದೀರಾ? ಅವ್ರ ಬಾಯಿಂದ ಯಾವತ್ತಾರು ಒಂದು ದಿವಸ ವಿದ್ಯುತ್ ಶಕ್ತಿ ಬಗ್ಗೆ ನಾನು ಈ ಕೆಲಸ ಮಾಡಿದ್ದೀನಿ ಅಂತ ಹೇಳಿದ್ರೆ ಕೇಳಿದ್ದೀರಾ? ಹತ್ತು ಲಕ್ಷದ ಕೆಲಸ ಮಾಡಲಿ ರೋಡಿಂದ ಓಡೋಯ್ತಾರೆ. ಶಂಕುಸ್ಥಾಪನೆ, ಗುದ್ದಲಿ ಪೂಜೆ, ಯಾಕಂದ್ರೆ ಖಾತೆ ಅಂತದ್ದು ಲಾಭದಾಯಕವಾದಂಥ ಖಾತೆ. ಇದ್ರ ಬಗ್ಗೆ ಒಂದು ದಿನ ಎಷ್ಟು ಸಮಸ್ಯೆಗಳಿದೆ ಹೇಳ ಜಾತಕನ. ಕೇವಲ ನಾಲ್ಕು ಟವರ್ ಹಾಕಿದ್ರೆ ವಿದ್ಯುತ್ ಶಕ್ತಿ ಅರೆಹಳ್ಳಿ ಗೆಂಡೇಹಳ್ಳಿಗೆ ಸಂಪೂರ್ಣವಾಗಿ ಸಿಗುತ್ತೆ.